ಚಿತ್ರದುರ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಅಶಿಸ್ತು ಸೃಷ್ಟಿಯಾಗಿದೆ. ಠಾಣೆಗೆ ನುಗ್ಗಿದ ಎಎಸ್ಐ ಹನುಮಂತಪ್ಪ ಹಾಗೂ ಅವರ ಸಹಚರರು ಕರ್ತವ್ಯದಲ್ಲಿದ್ದ ಸಿಪಿಐ ಬಾಲಚಂದ್ರ ನಾಯ್ಕ್ ಅವರಿಗೆ ಧಮಕಿ ಹಾಕಿದ ಗಂಭೀರ ಆರೋಪ ಕೇಳಿಬಂದಿದೆ. ಸಿಪಿಐ ಎದುರಿನಲ್ಲೇ ಮೇಜು ಕುಟ್ಟಿ ರಂಪಾಟ ನಡೆಸಿ ಧಿಕ್ಕಾರ ಕೂಗಿ ಕರ್ತವ್ಯಕ್ಕೆ ಅಡ್ಡಿಪಡಿಸಲಾಗಿದೆ ಎಂಬ ಆರೋಪ. ಜಮೀನು ವಿವಾದ ಕೋರ್ಟ್ನಲ್ಲಿ ಇದ್ರೂ ವಿಚಾರಣೆಗೆ ಏಕೆ ಕರೆಸಿದ್ರು ಎಂದು ಆಕ್ರೋಶ ಹೊರಹಾಕಲಾಗಿದೆ. ಅಯ್ಯನಹಳ್ಳಿ ಮೀನಾಕ್ಷಮ್ಮ ಅವರು ಅಕ್ರಮ ಮಣ್ಣು ಹಾಕಿದ ಬಗ್ಗೆ ನೀಡಿದ ದೂರೇ ಈ ಗಲಾಟೆಗೆ ಕಾರಣ ಎನ್ನಲಾಗಿದೆ. ಘಟನೆ ಸಂಬಂಧ ಚಿತ್ರದುರ್ಗ ಗ್ರಾಮಾಂತರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
ಹಾಂ, ಐದು ಜನದ ಯಾರು ಹೋದ ಅವ್ರು ಕೊಟ್ಟು ಕಳ್ಸಿ, ಇಲ್ದೇ ಇರೋ ಇರಲಿ. ಹಾಂ ಹಾಂ ಹಾಂ, ಸರಿ ಆಯ್ತು.
ಜನ ಇವ್ರ ಮೇಲೆ ದೌರ್ಜನ್ಯ ಮಾಡ್ತಾರೆ. ಎರಡ್ ಮೂರ್ ಸಲ ಹೊಡೆಯಕ್ಕೂ ಟ್ರೈ ಮಾಡಿದ್ದಾರೆ.
ಹ್ಞೂ ಹ್ಞೂ
ಅದನ್ನ ಬಗೆಹರ್ಸಕ್ಕಾಗದೇ ಮಣ್ಣೇರ್ಸಿರೋದಕ್ಕೋಸ್ಕರ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಕಂಪ್ಲೇಂಟ್ ಕೊಟ್ಟೋದು
ಆ ಕಂಪ್ಲೇಂಟ್ ಕೊಟ್ಟಿದ್ರೆ ಅವರು ಅವರು ಇನ್ಸ್ಪೆಕ್ಟರ್ ಸಾಹೇಬ್ರನ್ನೇ ಇಲ್ಲಿ ಪೊಲೀಸ್ ಸ್ಟೇಷನ್ ಬಂದ್ರೆ ಅವ್ರ ಮೇಲೆ ಅಧಿಕಾರನ ಚಲಾಯಿಸ್ತಾರೆ.
ಸಾಹೇಬ್
ಸಾಹೇಬ್ರು ಹೇಳಿದ್ರು, ಅವರು ಕುತ್ಕೊಂಡು ಕೇಳಪ್ಪ, ಸಿವಿಲ್ ವರ್ಕ್ ಮಾಡಲ್ ಬೇಕು, ಸಿವಿಲ್ ನಾವು ಮಾಡಕ್ ಬರಲ್ಲ ಅಂತಂದ್ರಲ್ಲ.
ಚಲೋಸ್ತದ
ಸಾಹೇಬ್ರು ಕೇಳಿದ್ರು.
ಮಾತಾಡೋಣ.
ಸಾಹೇಬ್ರು ಕೇಳಿದಾಗ ಇವ್ರ ಪಾಣಿ ರೀಸೆಂಟ್ ಪಾಣಿ ಕೊಟ್ರು. ನೋಡಪ್ಪ, ಇವ್ರ ಪಾಣಿ ಐತೆ, ಇವ್ರ ಆಸ್ತಿ ಅಂತ, ನೀವ್ ಯಾಕಪ್ಪ ಮಣ್ಣು ಅಂತ ಸಾಹೇಬ್ರು ಕೇಳಿದ್ರು. ಅದಕ್ಕೆ ನೀನ್ ತಪ್ಪ, ನಿನ್ ರೀಸೆಂಟ್ ರೆಕಾರ್ಡ್ಸ್ ಅಂತ ಕೇಳಿದ್ರು.
ಅಂತ ಕೇಳಿದ್ರು ನ್ಯಾಯ ಪೊಲೀಸ್ನವರು.
ಇವ್ರು ರೆಕಾರ್ಡ್ಸ್ ಕೊಟ್ರು. ಅವ್ರು ನಿನ್ ರೆಕಾರ್ಡ್ಸ್ ಇಲ್ಲಲ್ಲಪ್ಪ, ನೀನೇನಕ್ಕಪ್ಪ ಮಾತಾಡ್ತೀಯ ಅಂತ ಕೇಳಿದ್ರು. ಅದಕ್ಕೆ ನೀನ್ ಅವ್ರಿಗೆ ಸಪೋರ್ಟ್ ಮಾಡ್ತೀಯ, ನೀನ್ ಲಂಚ ಇಸ್ಕೊಂಡಿಯ, ಅವ್ರ ಬಗ್ಗೆ ಮಾತಾಡ್ತೀಯ ಅಂತೇಳಿ
ಹಾಂ ಅಂತ
ನ್ಯಾಯವಾಗಿ
ಅವ್ರ ತರಲೆ ಕೂಗಾಡ್ತಿದ್ದಾರೆ.
ಕೂಗಾಡ್ಸೋದರು.
ನ್ಯಾಯವಾಗಿ ಕೇಳೋದೇ ತಪ್ಪಾಗಿದೆ ಸರ್.
ಬರ
ಹಾಂ, ನ್ಯಾಯ ಕೇಳ.
ಸಾಹೇಬರು ನ್ಯಾಯವಾಗಿ ಹೆಣ್ಮಕ್ಳಿಗೆ ಯಾರಿಲ್ಲ, ಗಂಡು ಮಕ್ಳಿಲ್ಲ, ಅವ್ರಿಗೆ ಯಾರಿಲ್ಲ ಅಂತೇಳಿ ಅವ್ರು ನ್ಯಾಯ ಯಾವ ಕಡೆ ಇದೆ.
ಬಂದು ಸುಮ್ಕೆ ಅವ್ರವ್ರ ಕರ್ಸಿ.
ನಿನ್ನೆ ನಮ್ಮ ಚಿತ್ರದುರ್ಗ ಗ್ರಾಮಾಂತರ ಠಾಣೆಯಲ್ಲಿ ಒಂದು ಪಿಟಿಷನ್ ಇತ್ತು. ಒಬ್ಬರು ಲೇಡಿ ಪಿಟಿಷನರ್ ಅವ್ರದ್ದು ಜಾಗದ ವಿಚಾರವಾಗಿ ಒಂದು ಪಿಟಿಷನ್ ನೀಡಿದರು. ಆ ಪಿಟಿಷನಲ್ಲಿ ಅಪೋಸಿಟ್ ಪಾರ್ಟಿ ನಮ್ಮ ಹೊಳಲ್ಕೆರೆ ಠಾಣೆಗೆ ಸೇರಿದಂಥ ಹನುಮಂತಪ್ಪ ಅನ್ನೋ ಒಬ್ಬ ಎ ಎಸ್ ಐ ಇದ್ದರು. ಈ ಪಿಟಿಷನ್ ವಿಚಾರಣಾ ಸಮಯದಲ್ಲಿ ಹನುಮಂತಪ್ಪ ಅವರು ಮತ್ತು ಅವರ ಬ್ರದರ್ಸ್ ಸೇರಿ ಸ್ವಲ್ಪ ಗಲಾಟೆ ಮಾಡಿ ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿದರು. ಅದರ ಸಂಬಂಧವಾಗಿ ಒಂದು ಕೇಸ್ ಕೂಡ ದಾಖಲಾಗಿದೆ. ಅದರ ಇನ್ನೂ ಡೀಟೇಲ್ಸ್ ನಾವು ಕಲೆಕ್ಟ್ ಮಾಡಿ ರಿಪೋರ್ಟ್ ತಗೊಂಡು ಅವ್ರ ಮೇಲೆ ಮುಂದಿನ ಕ್ರಮ ಕೈಗೊಳ್ತೇವೆ.
ಅದೇ ಈ ಜಮೀನು ವಿಚಾರವಾಗಿ ಏನೋ ಸಿವಿಲ್ ವ್ಯಾಜ್ಯ ನಿಮ್ಮನ್ನು ವಿಚಾರಣೆ ಕರೆಸಿದ್ರು ಅನ್ನತಕ್ಕಂಥದ್ದು ಆರೋಪ.
ಹೌದು, ಸಿವಿಲ್ ವ್ಯಾಜ್ಯ ಸಿವಿಲ್ ವ್ಯಾಜ್ಯ ಆದರೂ ಕೂಡ ಅವರ ಜಮೀನಿಂದ ಮಣ್ಣನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತ ಅನ್ನೋ ಒಂದು ವಿಚಾರ ಇತ್ತು. ಅದಕ್ಕಾಗಿ ಕರೆಸಿ ಒಂದು ವಿಚಾರಣೆ ಮಾಡುವ ಸಮಯದಲ್ಲಿ ಈ ರೀತಿ ಒಂದು ಘಟನೆ ಆಗಿದೆ.
ಈಗ ನೀವು ಅವರು ಅರೆಸ್ಟ್.
ಪ್ರೊಸೀಜರ್ ಏನಾದರೂ ಇತ್ತಾ ಸರ್? ಸರ್ಕಾರಿ ಅಧಿಕಾರಿಗಳ ಕರ್ತವ್ಯ ನಿರ್ವಹಣೆ ಅಡ್ಡಿಪಡಿಸಿ.
Arrest arrest is not mandatory as long as ಅವರು ತನಿಖೆಗೆ ಸಹಕರಿಸುವಾಗ ನಾವು ಅರೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ವಿಚಾರಣೆಯನ್ನು ಮಾಡಿ ನಾವು ಮುಂದಿನ ಕ್ರಮ ಕೈಗೊಳ್ತೇವೆ.
ಈ ವಿಚಾರವಾಗಿ ಎಫ್ ಐ ಆರ್ ಏನಾದರೂ ದಾಖಲಾಗಿದೆಯಾ ಸರ್?
ಒಂದು ಎಫ್ ಐ ಆರ್ ಆಗಿದೆ.
ಓಕೆ.
ಪಬ್ಲಿಕ್ ಸರ್ವೆಂಟ್ನ ಅಡ್ಡಿಪಡಿಸಿದ್ದಕ್ಕೆ ಒಂದು ಎಫ್ ಐ ಆರ್ ಆಗಿದೆ. Thank you.